ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ, ಆಸಕ್ತಿದಾಯಕ ಮತ್ತು ಮಾಹಿತಿ ತುಂಬಿದ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇತಿಹಾಸದ ವಿಚಿತ್ರ ಘಟನೆಗಳು, ಅಪರಿಚಿತ ರಹಸ್ಯಗಳು, ಸ್ಫೂರ್ತಿದಾಯಕ ಜೀವನ ಕಥೆಗಳು ಹಾಗೂ ಸಮಾಜದ ನಿಜಮುಖ ಇವೆಲ್ಲವೂ ಒಂದೇ ವೇದಿಕೆಯಲ್ಲಿ Story Hunter ನಲ್ಲಿ ನೀವು ಕಂಡುಕೊಳ್ಳಬಹುದು. ಇದಕ್ಕಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ವಿಶ್ವ ರಾಜ್ಯತಾಂತ್ರಿಕ ಸಮತೋಲನದಲ್ಲಿ ಇಂದು ದೊಡ್ಡ ಬದಲಾವಣೆಯನ್ನೇ ಕಾಣಬಹುದಾಗಿದೆ. ರಷ್ಯಾ ಜಗತ್ತಿನ ಯಾವುದೇ ಭಾಗ ತಲುಪಿ ಧ್ವಂಸ ಮಾಡಬಲ್ಲ Burevestnik ಪರಮಾಣು ಕ್ಷಿಪಣಿಯನ್ನು ಯಶಸ್ವಿಯಾಗಿ ಪರೀಕ್ಷಿಸಿದೆ. ಮತ್ತೊಂದು ಕಡೆ ಇದೇ ಸಮಯದಲ್ಲಿ ಟ್ರಂಪ್ ಭೇಟಿಗೂ ಮುನ್ನ ತೈವಾನ್ ಬಳಿಗೆ ಬಾಂಬರ್ ಕಳಿಸಿದ ಚೀನಾ. ಹೌದು, ಚೈನಾ ತೈವಾನ್ ಸುತ್ತಮುತ್ತ ಪರಮಾಣು ಬಾಂಬರ್ಗಳನ್ನು ಕಳುಹಿಸಿ ಅಮೆರಿಕಾಗೆ ನೇರ ಎಚ್ಚರಿಕೆಯನ್ನು ನೀಡುತ್ತಿದೆ. ಈ ಎಲ್ಲಾ ಬೆಳವಣಿಗೆಗಳು ಮತ್ತೆ ಯುದ್ಧದ ವಾಸನೆಯನ್ನು ಏಷ್ಯಾದಿಂದ ಯುರೋಪ್ನವರೆಗೆ ಹರಡುತ್ತಿದೆ. ಮೊದಲು ನಾವು ನೋಡುವುದಾದರೆ, ಮಾಸ್ಕೋದಿಂದ ಹೊರಬಂದ ಸುದ್ದಿ ಪಶ್ಚಿಮ ಜಗತ್ತಿಗೆ ದೊಡ್ಡ ಎಚ್ಚರಿಕೆಯನ್ನು ನೀಡುತ್ತಿದೆ. ರಷ್ಯಾ Burevestnik ಎನ್ನುವ ಪರಮಾಣು ಚಾಲಿತ ಕ್ರೂಸ್ ಕ್ಷಿಪಣಿ ಪರೀಕ್ಷೆಯನ್ನು ಯಶಸ್ವಿಯಾಗಿದೆ ಎಂದು ಘೋಷಿಸಿದೆ. ಈ ಕ್ಷಿಪಣಿಯು ಇತರ ಯಾವುದೇ ಕ್ಷಿಪಣಿಗಳಿಗಿಂತ ವಿಭಿನ್ನವಾಗಿದೆ. ಸಾಮಾನ್ಯ ಇಂಧನ ಚಾಲಿತ ಕ್ರೂಸ್ ಕ್ಷಿಪಣಿಗಳಿಗಿಂತ ವಿಭಿನ್ನವಾಗಿ ಇದು ಪರಮಾಣು ಚಾಲಿತ ಇಂಜಿನ್ ಅನ್ನು ಹೊಂದಿದೆ. ಈ ಪರಮಾಣು ಕ್ರೂಸ್ ಕ್ಷಿಪಣಿಗೆ ಇಂಧನದ ಮಿತಿ ಇರುವುದಿಲ್ಲ. ಇದು ಗಂಟೆಗಟ್ಟಲೆ ಅಲ್ಲ, ದಿನಗಟ್ಟಲೆ ಹಾರಾಡಬಹುದು. ಸಮುದ್ರ, ಪರ್ವತ, ಹಿಮಪರ್ವತ ಎಲ್ಲೆಡೆಯೂ ಸಂಚರಿಸಬಹುದು. ಈ ಕ್ಷಿಪಣಿಯಿಂದ ದೂರ ಉಳಿಯಬಹುದಾದ ಭೂಪ್ರದೇಶ ಇಡೀ ಪ್ರಪಂಚದಲ್ಲಿಯೇ ಇಲ್ಲ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಹೇಳುವಂತೆ Burevestnik ಪ್ರಪಂಚದ ಯಾವುದೇ ಭಾಗ ತಲುಪಬಲ್ಲ ಅಸ್ತ್ರವಾಗಿದೆ. ಇದು ಜಗತ್ತಿನಲ್ಲಿ ಬೇರೆ ಯಾರ ಬಳಿಯೂ ಇಲ್ಲದ ಶಸ್ತ್ರಾಸ್ತ್ರವಾಗಿದೆ. ಈ ಕ್ಷಿಪಣಿಯು ಸಂಪೂರ್ಣವಾಗಿ ಹೊಸ ತಂತ್ರಜ್ಞಾನದಿಂದ ಕೂಡಿದ್ದು, ಇದು ಯಾವುದೇ ರಕ್ಷಣಾ ವ್ಯವಸ್ಥೆಯನ್ನು ಮೀರಿಸಬಲ್ಲದ್ದು ಎಂದು ತಿಳಿಸಿದ್ದಾರೆ. ಪರೀಕ್ಷೆಯ ವೇಳೆ ಕ್ಷಿಪಣಿ ಸುಮಾರು 15 ಗಂಟೆಗಳ ಕಾಲ 14,000 ಕಿಲೋಮೀಟರ್ ಪ್ರಯಾಣಿಸಿದೆ. ಆದರೆ ಇದು ಅದರ ನಿಜ ಮಿತಿಯಲ್ಲ. ಬ್ಯೂರೆವೆಸ್ನಿಕ್ನ ವ್ಯಾಪ್ತಿಯು ಅನಿಯಮಿತವಾದುದು ಎಂದು ಹೇಳಬಹುದಾಗಿದೆ. ಸಾಮಾನ್ಯವಾಗಿ ಸಾಮಾನ್ಯ ಕ್ಷಿಪಣಿಗಳಲ್ಲಿ ರಾಸಾಯನಿಕ ಇಂಧನ ಬಳಸಿ ಉಡಾಯಿಸಲ್ಪಡುತ್ತವೆ. ಆದರೆ ಬ್ಯೂರೆವೆಸ್ನಿಕ್ನ ಮಧ್ಯಭಾಗದಲ್ಲಿ ಒಂದು ಸಣ್ಣ ಪರಮಾಣು ರಿಯಾಕ್ಟರ್ ಇದೆ. ಇದು ಕ್ಷಿಪಣಿಗೆ ಅನಂತ ಶಕ್ತಿಯನ್ನು ನೀಡುತ್ತದೆ. ಅದರಿಂದ ಇದು ನಿರಂತರವಾಗಿ ಸಂಚರಿಸಿ ಯಾವ ದಿಕ್ಕಿನಿಂದ ಬೇಕಾದರೂ ಗುರಿಯನ್ನು ಹೊಡೆಯಬಹುದಾಗಿದೆ. ಈ ಮಿಸೈಲ್ ಲೋ ಆಟಿಟ್ಯೂಡ್ ಸ್ಟೆಲ್ತ್ ಮೋಡ್ನಲ್ಲಿ ಹಾರಾಡುತ್ತದೆ. ಈ ಮಿಸೈಲ್ ಲೋ ಆಟಿಟ್ಯೂಡ್ ಸ್ಟೆಲ್ತ್ ಮೋಡ್ನಲ್ಲಿ ಹಾರಾಡುವುದರಿಂದ ಯಾವುದೇ ರೆಡಾರ್ಗಳಿಗೆ ಪತ್ತೆಯಾಗದಂತೆ ಶತ್ರು ದೇಶದ ಒಳಭಾಗಕ್ಕೆ ತಲುಪಬಹುದಾಗಿದೆ. ಯುಕ್ರೇನ್ನ ಯುದ್ಧದ ಮಧ್ಯೆ ಈ ಪರೀಕ್ಷೆ ನಡೆದಿರುವುದು ಕೇವಲ ವಿಜ್ಞಾನ ಸಾಧನೆ ಅಲ್ಲ, ಇದು ರಾಜತಾಂತ್ರಿಕ ಸಂದೇಶವೂ ಹೌದು.
ಪಶ್ಚಿಮ ದೇಶಗಳು ರಷ್ಯಾವನ್ನು ಆರ್ಥಿಕ ಒತ್ತಡಕ್ಕೆ ತಳ್ಳುತ್ತಿದೆ. ಪುಟಿನ್ ಈ ಕ್ಷಿಪಣಿ ಪರೀಕ್ಷೆಯ ಮೂಲಕ ನಾವು ಹಿಂಜರಿಯುವುದಿಲ್ಲ ಎಂಬ ಸಂದೇಶವನ್ನು ಪಶ್ಚಿಮಕ್ಕೆ ರವಾನಿಸುತ್ತಿದ್ದಾರೆ. Burevestnik ಮಿಸೈಲ್ ರಷ್ಯಾದ ಪರಮಾಣು ತಂತ್ರಜ್ಞಾನದ ಕ್ರಾಂತಿಯಾಗಿದೆ. ಇದು ಪಶ್ಚಿಮದ ನ್ಯಾಟೋ ಕಮಾಂಡ್ಗಳಿಗೆ ನೇರ ಸವಾಲು ಆಗಿದೆ. ಈ ಕ್ಷಿಪಣಿಯ ಯಶಸ್ಸಿನೊಂದಿಗೆ ರಷ್ಯಾ ಪರಮಾಣು ಪಡೆಗಳ ಕವಾಯತು ನಡೆಸಿತ್ತು. ಇದು ಮಾಸ್ಕೋದ ಸೈನಿಕ ಸನ್ನದ್ಧತೆಯ ಹೊಸ ಪ್ರದರ್ಶನವಾಗಿತ್ತು. ಈ ಘಟನೆ ಅಮೆರಿಕದ ರಾಜಕೀಯ ವಲಯದಲ್ಲಿ ದೊಡ್ಡ ಚಿಂತೆಯನ್ನೇ ಹುಟ್ಟುಹಾಕಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ರಷ್ಯಾದ ವಿರುದ್ಧ ತೀವ್ರ ನಿರ್ಬಂಧವನ್ನು ಘೋಷಿಸಿದ್ದವರು. ಈ ಕ್ಷಿಪಣಿ ಪರೀಕ್ಷೆಯ ನಂತರ ಟ್ರಂಪ್ ಅವರ ಧ್ವನಿ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದೆ. ಪುಟಿನ್ ಹೊಸ ಕ್ಷಿಪಣಿಯನ್ನು ಪರೀಕ್ಷಿಸುವ ಬದಲು ಯುಕ್ರೇನ್ ಯುದ್ಧವನ್ನು ಕೊನೆಗಾಣಿಸುವತ್ತ ಗಮನ ಹರಿಸಬೇಕಿತ್ತು ಎಂದು ಟ್ರಂಪ್ ಹೇಳಿದ್ದಾರೆ. ರಷ್ಯಾ ತನ್ನ ಪರಮಾಣು ಸಾಮರ್ಥ್ಯವನ್ನು ತೋರಿಸಿರುವುದರಿಂದ ಪಶ್ಚಿಮ ರಾಷ್ಟ್ರಗಳು ಮಿತವಾದ ಪ್ರತಿಕ್ರಿಯೆಯನ್ನು ನೀಡುತ್ತಿವೆ. ಸ್ನೇಹಿತರೆ, ಇಂಥ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ನಮಗೆ ಏಕೆ ಬೇಕು ಎಂದು ಅನಿಸಿದರೂ ಈ ಪರಮಾಣು ಚಾಲಿತ ಕ್ಷಿಪಣಿಯನ್ನು ರಷ್ಯಾ ಉಪಯೋಗಿಸಬೇಕಾಗಿಯೇ ಇಲ್ಲ. ಈ ಪರಮಾಣು ಚಾಲಿತ ಕ್ಷಿಪಣಿಯನ್ನು ರಷ್ಯಾ ಹೊಂದುತ್ತಿದೆ ಎಂಬ ಕಾರಣಕ್ಕೆ ರಷ್ಯಾದ ವಿರುದ್ಧ ನಡೆಯಬಹುದಾದ ಕುತಂತ್ರಗಳು ಮತ್ತು ಶತ್ರು ರಾಷ್ಟ್ರದಲ್ಲಿ ಒಂದು ಆತಂಕ ಮೂಡಿಸುತ್ತದೆ. ರಷ್ಯಾದ ಈ ಆವಿಷ್ಕಾರವು ಹೊಸ ಅನ್ವೇಷಣೆಗೆ ನಾಂದಿಯನ್ನು ಹಾಡಿದೆ. ರಷ್ಯಾದ ಕ್ಷಿಪಣಿ ಪರೀಕ್ಷೆಯ ಬಳಿಕ ಚೈನಾ ಕೂಡ ತನ್ನ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ. ತೈವಾನ್ನ ಸುತ್ತಮುತ್ತ ಪರಮಾಣು ಬಾಂಬರ್ಗಳನ್ನು ಕಳುಹಿಸಿರುವುದಾಗಿ ಪೀಪಲ್ಸ್ ಲಿಬರೇಷನ್ ಆರ್ಮಿ ಘೋಷಿಸಿದೆ. ಈ ಬಾಂಬರ್ಗಳು H-6K ಮಾದರಿಯಾಗಿದ್ದು, ಇವುಗಳು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊತ್ತೊಯ್ಯಬಲ್ಲ ಆಧುನಿಕ ಕಾರ್ಯತಂತ್ರದ ವಿಮಾನಗಳಾಗಿವೆ. ಸಿಎನ್ಎನ್ನ ವರದಿ ಪ್ರಕಾರ ಇವುಗಳನ್ನು ಚೀನಾದ ಪೂರ್ವ ಕಮಾಂಡ್ನಿಂದ ಆರಿಸಲಾಗಿತ್ತು. ಚೈನಾ ಮಾಧ್ಯಮಗಳು ಇವುಗಳನ್ನು ಕೇವಲ ಸಮರಾಭ್ಯಾಸಕ್ಕಾಗಿ ಮಾತ್ರ ಮಾಡಲಾಗಿದೆ ಎಂದು ಹೇಳುತ್ತಿದ್ದಾರೆ. ಕೆಲವೇ ದಿನಗಳಲ್ಲಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಮತ್ತು ಚೀನಾ ಅಧ್ಯಕ್ಷ Xi Jinping ಅವರು ಭೇಟಿಯಾಗಲಿದ್ದಾರೆ. ಅಮೆರಿಕ ತೈವಾನ್ನೊಂದಿಗೆ ಅಧಿಕೃತ ನೈತಿಕ ಬಾಂಧವ್ಯ ಹೊಂದಿಲ್ಲದಿದ್ದರೂ ಅದಕ್ಕೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡುತ್ತಿದೆ. ಇದನ್ನು ಚೈನಾ ಸಹಿಸಲಾಗುತ್ತಿಲ್ಲ. ಚೈನಾ ಪದೇ ಪದೇ ಹೇಳುತ್ತಿದೆ, ತೈವಾನ್ ಮೇಲೆ ವಿದೇಶಿ ಹಸ್ತಕ್ಷೇಪ ನಡೆದರೆ ಅದು ಸೈನಿಕ ಕ್ರಮ ಕೈಗೊಳ್ಳಲಿದೆ ಎಂದು ತಿಳಿಸುತ್ತಾನೇ ಬಂದಿದೆ. ತೈವಾನ್ ಏಷ್ಯಾ ಪೆಸಿಫಿಕ್ ಪ್ರದೇಶದ ಪ್ರಮುಖ ಭೌಗೋಳಿಕ ಸ್ಥಳದಲ್ಲಿದೆ. ಅಮೆರಿಕ ಈ ಪ್ರದೇಶವನ್ನು ಚೀನಾದ ವಿಸ್ತರಣೆಯ ವಿರುದ್ಧದ ರಕ್ಷಣಾ ವಲಯವಾಗಿ ನೋಡುತ್ತಿದೆ. ಟ್ರಂಪ್ ಆಡಳಿತ ವಲಯದಲ್ಲಿ ಅಮೆರಿಕ ತೈವಾನ್ಗೆ ಭಾರೀ ಪ್ರಮಾಣದ ಆಯುಧ ಮಾರಾಟ ನಡೆಸುತ್ತಿದೆ. ಇದು ಚೈನಾ ವಿರುದ್ಧದ ಶಕ್ತಿಯನ್ನು ಬಲಪಡಿಸುವ ಕಾರ್ಯದ ಒಂದು ಭಾಗವಾಗಿದೆ. 2018ರಲ್ಲಿ ಟ್ರಂಪ್ ತೈವಾನ್ ಟ್ರಾವೆಲ್ ಆಕ್ಟ್ ಎಂಬ ಕಾನೂನಿಗೆ ಸಹಿ ಹಾಕಿದ್ದರು. ಇದರಿಂದ ಅಮೆರಿಕ ಉನ್ನತ ಅಧಿಕಾರಿಗಳು ತೈವಾನ್ಗೆ ಭೇಟಿ ನೀಡಲು ಹಾಗೆಯೇ ತೈವಾನ್ ಅಧಿಕಾರಿಗಳು ಅಮೆರಿಕಕ್ಕೆ ಬರಲು ಅವಕಾಶ ದೊರಕಿದಂತಾಗಿದೆ. ಇಲ್ಲಿ ಅಮೆರಿಕ ಕೂಡ ತೈವಾನ್ಗೆ ಅಮೆರಿಕದ ಹಿತಾಸಕ್ತಿಗಳಿಗಾಗಿಯೇ ತೈವಾನ್ಗೆ ಆಯುಧ ಸರಬರಾಜನ್ನು ಮಾಡುತ್ತಿದೆ. ತೈವಾನ್ ವಿಶ್ವದ ಅತಿ ದೊಡ್ಡ ಸೆಮಿಕಂಡಕ್ಟರ್ ತಯಾರಿಕಾ ಕ್ಷೇತ್ರದಲ್ಲಿ ಒಂದಾಗಿದೆ. ಈ ಸೆಮಿಕಂಡಕ್ಟರ್ ಚಿಪ್ಗಳಿಲ್ಲದೆ ಯಾವುದೇ ಆಟೋಮೊಬೈಲ್ ಹಾಗೂ ಎಲೆಕ್ಟ್ರಾನಿಕ್ ವಸ್ತುಗಳು ಕಾರ್ಯನಿರ್ವಹಿಸುವುದಿಲ್ಲ.
ಅಮೆರಿಕ ತನ್ನ ತಂತ್ರಜ್ಞಾನ, ಆರ್ಥಿಕ ಹಿತಾಸಕ್ತಿಯ ಭಾಗವಾಗಿ ತೈವಾನ್ ಉದ್ಯಮದೊಂದಿಗೆ ನಿಕಟ ಸಂಬಂಧ ಬೆಳೆಸಲು ಪ್ರಯತ್ನಿಸುತ್ತಿದೆ. ಟ್ರಂಪ್ ಹಲವು ಬಾರಿ ತೈವಾನ್ನ ಸೆಮಿಕಂಡಕ್ಟರ್ ತಂತ್ರಜ್ಞಾನವಿಲ್ಲದೆ ಅಮೆರಿಕ ಉದ್ಯಮವು ಹಿಂದುಳಿದಿದೆ ಎಂದು ಹೇಳಿದ್ದಾರೆ. ಟ್ರಂಪ್ ಅವರ ತೈವಾನ್ ಭೇಟಿ ಅಥವಾ ಬೆಂಬಲವು ಕೇವಲ ಸ್ನೇಹಪರ ಭೇಟಿಯಲ್ಲ, ಅದು ಚೀನಾ ವಿರುದ್ಧದ ರಾಜತಾಂತ್ರಿಕ ಭದ್ರತಾ ಸಂದೇಶ ಕೂಡ ಆಗಿತ್ತು. ಇದರಿಂದಲೇ ಚೈನಾ ಕೂಡ ಟ್ರಂಪ್ ತೈವಾನ್ ಭೇಟಿಗೂ ಮುನ್ನ ಚೈನಾದ H-6K bomber ವಿಮಾನಗಳನ್ನು ತೈವಾನ್ನ ಸುತ್ತಮುತ್ತ ಹಾರಾಟ ನಡೆಸಿ ತನ್ನ ಕೋಪವನ್ನು ಹೊರಹಾಕಿದೆ. ಈ ಹಿನ್ನೆಲೆಯಲ್ಲಿ ರಷ್ಯಾ ಪಶ್ಚಿಮಕ್ಕೆ ಸವಾಲು ನೀಡಿದರೆ ಚೈನಾ ಅಮೆರಿಕಾಗೆ ಆಕ್ರೋಶ ತೋರಿಸುತ್ತಿದೆ. ಎರಡು ಪರಮಾಣು ಶಕ್ತಿಗಳು ಒಂದೇ ಸಮಯದಲ್ಲಿ ಚಟುವಟಿಕೆಯಲ್ಲಿ ತೊಡಗಿರುವುದು ವಿಶ್ವ ಶಾಂತಿಯ ವಲಯಕ್ಕೆ ದೊಡ್ಡ ಆಘಾತವನ್ನೇ ನೀಡಿದೆ. ಇಲ್ಲಿ ನಾವು ಸ್ಪಷ್ಟವಾಗಿ ನೋಡಬಹುದು, ರಷ್ಯಾ ಮತ್ತು ಚೀನಾ ಇಬ್ಬರು ತಮ್ಮ ತಮ್ಮದೇ ರೀತಿಯಲ್ಲಿ ಅಮೆರಿಕಾಗೆ ಸವಾಲು ನೀಡುತ್ತಿದ್ದಾರೆ. ಒಬ್ಬರು ಪರಮಾಣು ಚಾಲಿತ ಕ್ರೂಸ್ ಕ್ಷಿಪಣಿಯನ್ನು ತೋರಿಸಿದರೆ ಇನ್ನೊಬ್ಬನು ಬಾಂಬರ್ಗಳ ನೆರಳಿನಲ್ಲಿ ತೈವಾನ್ ಅನ್ನು ಸುತ್ತು ಹಾಕುತ್ತಿದ್ದಾರೆ. ಅಮೆರಿಕಾದ ಮುಂದಿನ ನಡೆಯನ್ನು ನಾವು ಕಾದು ನೋಡಬೇಕಾಗಿದೆ. ಈ ಬೆಳವಣಿಗೆಯಲ್ಲಿ ಭಾರತಕ್ಕೂ ಮಹತ್ವದ ಪಾತ್ರ ಇದೆ. ಭಾರತ ಒಂದು ಕಡೆ ಅಮೆರಿಕದ ಕ್ವಾಡ್ ಪಾಲುದಾರ, ಇನ್ನೊಂದು ಕಡೆ ರಷ್ಯಾದ ಸಾಂಪ್ರದಾಯಿಕ ರಕ್ಷಣಾ ಮಿತ್ರ. ಹೀಗಾಗಿ ಈ ಬದಲಾವಣೆಯ ಮಧ್ಯದಲ್ಲಿ ಭಾರತ ತನ್ನ ಸಮತೋಲನವನ್ನು ಕಾಯ್ದುಕೊಳ್ಳಬೇಕಾಗಿದೆ. ಭಾರತದ ವಿದೇಶಾಂಗ ನೀತಿ ಈಗ ಅತ್ಯಂತ ಸೂಕ್ಷ್ಮ ಹಂತದಲ್ಲಿದೆ. Burevestnik ಯಶಸ್ಸು ಮತ್ತು ಚೀನಾದ ಬಾಂಬರ್ ಚಟುವಟಿಕೆ ಎರಡೂ ಭಾರತದ ಭದ್ರತೆಯ ದೃಷ್ಟಿಯಿಂದ ಹೊಸ ಸಂದೇಶವನ್ನು ನೀಡುತ್ತಿವೆ. ಭಾರತವೂ ಕೂಡ ಹೊಸ ಹೊಸ ಅನ್ವೇಷಣೆಗಳತ್ತ ದೃಷ್ಟಿ ಹರಿಸಬೇಕಾಗಿದೆ. ಮೇಕ್ ಇನ್ ಇಂಡಿಯಾದಂತಹ ಕಾರ್ಯಕ್ರಮಗಳಿಗೆ ಇನ್ನಷ್ಟು ಒತ್ತು ನೀಡಿ ತನ್ನ ವೇಗವನ್ನು ಹೆಚ್ಚು ಮಾಡಿಕೊಳ್ಳಬೇಕಾಗಿದೆ. ಸ್ನೇಹಿತರೆ, ನೀವು ಯೋಚಿಸಿ ನೋಡಿ, ಇದು ಕೇವಲ ಶಸ್ತ್ರಾಸ್ತ್ರದ ಸ್ಪರ್ಧೆಯೇ ಅಥವಾ ಪ್ರಪಂಚ ಹೊಸ ಶೀತಲ ಯುದ್ಧಕ್ಕೆ ಪಾದಾರ್ಪಣೆ ಮಾಡುತ್ತಿದೆಯೇ ಎಂದು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.